ಗಿಲ್ಲಿ ಈ ಥರ ಎಲ್ಲ ನಿಮ್ಗೆ ತೊಂದರೆ ಕೊಡೋದ್ರ ಬಗ್ಗೆ ಆ ಬಂದ ಬಳಿಕ, ಅಂದರೆ ಅದು ಕ್ಯೂಟ್ ನಿಮ್ಮ ಒಂದು ಅದು ಅಪ್ಪ ಅಮ್ಮ ಏನು ಹೇಳಿದ್ರು ಹೊರಗೆ ಬಂದ ಬಳಿಕ?
ಹ್ಞೂ ಏನೂ ಹೇಳಿಲ್ಲ. ಇವಾಗ ನನ್ನ ಮನೇಲಿ ನನ್ನ ಕಸಿನ್ಸ್, ನಾನು ಹೇಳಿದ್ನಲ್ಲ, ನನ್ನ ತಮ್ಮ ನಮ್ಮ ಅಣ್ಣ ಎಲ್ಲ ಅವ್ರು ಅದೇ ಹೇಳ್ತಿದ್ರು, ನಾವು ಕೊಡ್ತಿದ್ದ ಟಾರ್ಚರಲ್ಲಿ ಏನು ಒಂದು ಇಷ್ಟು ಪರ್ಸೆಂಟ್ ಕೊಟ್ಟಿರ್ಬೋದೇನೋ ಅಷ್ಟೇ ಅವನು ಅಂತ.
ಹ್ಮ್ ಹ್ಮ್
ಯಾಕಂದರೆ I am used to it.
hmm ಹ್ಮ್
ಮನೇಲೂ ಅಷ್ಟೇ, ಅಲ್ಲಿ ಗಿಲ್ಲಿ ಏನೇನು ಆ ಥರ ಟಾರ್ಚರ್ ಕೊಡ್ತಾ ಇದ್ನಲ್ಲ, ಕಾವು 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 ಅಂತ ಏನು ಇದು ಮಾಡ್ತಾ ಇದ್ದ, ಹಾಗೆ ಇಲ್ಲೂ ನಮ್ಮ ಮನೇಲೂ ಅದೇ ಥರ ವಾತಾವರಣದಲ್ಲೇ ನಾನು ಬೆಳೆದಿದ್ರಿಂದ ನನಗೇನು ತುಂಬ ಹೊಸದು ಅಂತ ಅನಿಸಿಲ್ಲ.
ಹ್ಮ್ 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 ಹ್ಮ್
ಅವರು ಅದೇ ರೀತಿನೇ ನೋಡಿರೋದು.
ಓಕೆ.
ಸೊ ಹ್ಞೂ
ತಮ್ಮನ ಬಗ್ಗೆ ಹೇಳೋದಾದ್ರೆ, ತಮ್ಮ ಕೂಡ ಒಂಥರ ಸ್ಟ್ರಾಂಗ್ ಆಗಿ ಒಂದು ತಂದೆ ಥರ ನಿಂತಂಗೆ ಕಾಣಿಸ್ತಿತ್ತು ನಮಗೆ.
ಹ್ಞೂ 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 ಅದೇ, he is also very supportive.
ಅವ್ರ ಬಗ್ಗೆ ಹೇಳೋದಾದ್ರೆ?
ಹೆಸ್ರಿಗೆ ತಮ್ಮ, ಬಟ್ ಅವ್ನು ಅಣ್ಣನ ಥರನೇ, ನನ್ನ ತಂಗಿ ಥರನೇ ಒಂದು ಟ್ರೀಟ್ ಮಾಡ್ತಾನೆ. ಸೊ ಅದೇ, he is very supportive. ನಾನು ಏನೇ ಮಾಡಿದ್ರು ಮನೇಲಿ ನಾನು ಹೇಳಿದ್ನಲ್ಲ, ಕಂಪ್ಲೀಟ್ ಫ್ಯಾಮಿಲಿ ನನ್ನ ಮೇಲೆ ನಂಬಿಕೆ ಇಟ್ಟಿದೆ.
ಹ್ಮ್
ಓಕೆ, ಅಕ್ಕ ಏನೇ ಮಾಡಿದ್ರು ಚೆನ್ನಾಗಿ ಮಾಡ್ತಾಳೆ ಅನ್ನೋದು ನನ್ನ ಬೆನ್ನ ಹಿಂದೆ ಅವ್ನು ನಿಂತಿದ್ದಾನೆ.
ಹ್ಮ್ ಓಕೆ. ಕಾವ್ಯ ಅವರ ಲೈಫಲ್ಲಿ ಯಾವತ್ತಾದ್ರೂ ಲವ್ ಏನಾರು ಆಗಿದೆಯಾ ಅಂತ ಹೇಳಿ ಹೊರಗಡೆ ಇದ್ದಾಗ ಕ್ರಶ್ ಅನ್ನೋದು?
ಇಲ್ಲ ಇಲ್ಲ, ಯಶ್ ಸರ್ ಮೇಲೆ ಕ್ರಶ್ ಆಗಿತ್ತು, ನಾ ಹೇಳಿದ್ದೆ ಅನ್ಸುತ್ತೆ.
<laughs> ಅದನ್ನ ಕೇಳುವಾಗ ಪುಷ್ಪಮ್ಮ ಏನ್ ಹೇಳಿದಾರೆ ನಿಮ್ಗೆ ಅಂತ?
ನಾ ಅಮ್ಮನ ಹತ್ರ ಹೇಳಿಲ್ಲ.
ಹೇಳಿಲ್ವಾ? ಓಕೆ. ಅಮ್ಮ ಫೋನ್ ಹೊರಗಡೆ ಬಂದಾಗ ಏನ್ ಹೇಳಿದ್ರು ಪುಷ್ಪಮ್ಮ ನಿಮ್ಗೆ ಅಂತ?
ನಾ ಹೇಳ್ದೆ ನಿನಗೆ ಹೋಗ್ಬೇಡ ಅಂತ, ನನ್ನ ಮಾತು ಮೀರಿ ನೀನು ಯಾವತ್ತೂ ನಿನಗೇನು ಸರಿ ಅನ್ಸುತ್ತೆ ಅದೇ ಅಲ್ವಾ ಮಾಡೋದು ನೀನು.
ಹ್ಮ್ ಹ್ಮ್
ಅಂದರೂ ಹೋಗಿದ್ಯಾ, ಚೆನ್ನಾಗಿ ಆಡಿದೆ, ತುಂಬ ಚೆನ್ನಾಗಿ ಬಂತು, ನೋಡ್ತಾ ಇದ್ದೆ, ಚೆನ್ನಾಗಿ ಆಡಿದೆ ಅಂತ ಹೇಳಿದ್ರು.
ಹ್ಮ್ ಓಕೆ, ಸೂಪರ್. ಶಿವಣ್ಣನ ಭೇಟಿಯಾದ್ರಿ ಅನ್ನೋ ಒಂದು ಇನ್ಫಾರ್ಮೇಶನ್ ನಮಗೆ ಸಿಕ್ತು. ಏನ್ ಹೇಳಿದ್ರು, ಏನ್ ಆಶೀರ್ವಾದ ಮಾಡಿದ್ರು? ಒಂಥರ ನಮ್ಗೆ ಅವರು ಕಣ್ಣಿಗೆ ಕಾಣುವ ಶಿವ ಅಂತಾನೆ ಹೇಳ್ಬೋದು ಶಿವಣ್ಣ.
ಹ್ಞೂ
ನಿಮ್ಗೆ ಅವ್ರ ಅವರಂದ್ರೆ ಬಹಳ ಪ್ರೀತಿ. ಏನ್ ಹೇಳಿದ್ರು ಅವರಂತ?
ಅದೇ ಸಿನಿಮಾ ನೋಡಿದೆ ನಿಂತು ಕೊತ್ತಲವಾಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತಂದರು.
ಹ್ಮ್
ಅದೇ ಬೆಸ್ಟ್ ವಿಶಸ್ ಹೇಳಿದ್ರು.
ಓಕೆ. ಟೆಂಪಲ್ ವಿಜುವಲ್ ಗಮನಿಸ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ನಾನು ಅಲ್ಲಿ ಅಪ್ಪನೇ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಕರ್ಕೊಂಡು ಅಷ್ಟು ಕ್ರೌಡ್ ನಡುವೆ ಆ ಬಂದು ಒಂದು ಫೋಟೋ ಕೇಳುವಾಗ ನಿಮ್ಗೆ ಎಷ್ಟು ಖುಷಿ ಇರುತ್ತೆ ಅಂತ ಹೇಳಿ.
ಅದು ಯಾ ಅದು ನಮ್ಮ ಅಪ್ಪ ಅಲ್ಲ ಆ್ಯಕ್ಚುಲಿ, ಅವ್ರು ನಮ್ಮ ಫ್ಯಾಮಿಲಿ ಮೆಂಬರೇ.
ಹ್ಮ್
ಬಟ್ ಅದೇ ಇವಾಗ ಹೊರಗಡೆ ಜನ ಹೋಗ್ತಿದ್ದಂಗೆ ಅಷ್ಟು ಪ್ರೀತಿ ತೋರಿಸ್ತಿದಾರಲ್ಲ, ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಓಕೆ. ಇವಾಗ ಒಂದು ಸಿನಿಮಾ ಅಂತ ಬಂದಾಗ ಒಂದು ಆಯ್ಕೆ, ಒಂದು ಡ್ರೀಮ್ ಇರುತ್ತೆ ನಮಗೆ, ಈ ಥರದೊಂದು ಸಿನಿಮಾ ಮಾಡಬೇಕು, ಈ ಥರ ಇರ್ಬೇಕು ಕತೆ ಅಂತ.
ಹ್ಞೂ
ನಿಮ್ಮ ನಿಮಗಿರುವಂಥ ಡ್ರೀಮ್ ಏನು ಅಂತ ಹೇಳಿ, ಯಾವ ಥರದ ಕತೆ ನೀವು ಇಷ್ಟಪಡ್ತೀರಾ ಅಂತ ಹೇಳಿ?
ಅದೇ ಇವಾಗ ಕ್ಯಾರೆಕ್ಟರು ಕನ್ನಡದಲ್ಲಿ ಸ್ವಲ್ಪ ಫೀಮೇಲ್ ಓರಿಯೆಂಟೆಡ್ ಸಿನಿಮಾಗಳು ಕಮ್ಮಿ.
ಹ್ಮ್
ಸೊ ಆ ಥರದ ಕತೆಗಳು ಬಂದರೆ ನಿಜವಾಗ್ಲೂ ಖುಷಿಯಿಂದ ಮಾಡ್ತೀನಿ.
ಓಕೆ. bigg boss ಮನೇಲಿ ಯಾರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ ಅಂತ?
ಎಲ್ಲರ ಫ್ರೆಂಡ್ಶಿಪ್ಪು ಕಂಟಿನ್ಯೂ ಮಾಡ್ತೀನಿ.
ಹ್ಮ್
ಯಾರ್ದು ಇವಾಗ ಸಿ ಅಲ್ಲಿ ಏನೇ ಆಗಿದ್ರು ಆಟಕ್ಕೆ ಆಟ ಆಡಿದ್ದೀವಿ, what ever it is, ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ.
ರಾಶಿಕಾ ಬಗ್ಗೆ ಹೇಳೋದಾದ್ರೆ ಹೇಗಿತ್ತು ಅವ್ರ ಜೊತೆ ನಿಮ್ಮ ಒಡನಾಟ ಒಳಗೆ ಒಳಗೆ?
ಸ್ಟಾರ್ಟಿಂಗಲ್ಲಿ ಅದೇ ನನಗೂ ಅವಳಿಗೂ ಒಂದು ಸ್ವಲ್ಪ ನಾನೇ ಹೇಳಿದ್ದೆ ನನಗೂ ರಾಶಿಗೂ ಅಷ್ಟು ವೈಬ್ ಮ್ಯಾಚ್ ಆಗಲ್ಲ ಅಂತ.
ಹ್ಮ್
ಬಟ್ ಹೋಗ್ತಾ ಹೋಗ್ತಾ ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ತು. ಅವಳು ತುಂಬ ಕಲ್ತಿದ್ದಾಳೆ ಅಂತ ನನಗನ್ನಿಸ್ತು. ಅಂದರೆ ಮುಂಚೆಲ್ಲ ತುಂಬ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಿದ್ಲು, ಬಟ್ ಹೋಗ್ತಾ ಹೋಗ್ತಾ ಕಾಮಾಗಿ ಒಂದು ಯೋಚನೆ ಮಾಡಿ ಯಾರಾದರೂ ಹೇಳಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ತಿದ್ಕೊಂಡು ನಡ್ತಿದ್ದಾಳೆ ಅವಳು.
ಓಕೆ, ಅಶ್ವಿನಿ ಮೇಡಮ್ ಬಗ್ಗೆ ಹೇಳೋದಾದ್ರೆ?
ಅಶ್ವಿನಿ ಮ್ಯಾಮ್ಗೂ ಅಷ್ಟೇ, ಅಂದರೆ ಅವ್ರು ಏನು ಟೈಟಲ್ ಇದೆ ಛಲಗಾತಿ, she is actually ಛಲಗಾತಿ ಅಂತಲೇ ನನಗನ್ಸಿತ್ತು.